ಬಾಗೇಪಲ್ಲಿಯಲ್ಲಿ ಪಟಾಕಿ ಹಣತೆ ಖರೀದಿ ಜೋರು. ಪರಿಸರ ಪಟಾಕಿ ಮರೆತ ವ್ಯಾಪಾರಿಗಳು, ಅಧಿಕಾರಿಗಳ ನಿರ್ಲಕ್ಷ್ಯ. ಬೆಳಕಿನ ಹಬ್ಬ ದೀಪಾವಳಿ ಬಾಗಿಲಲ್ಲಿದೆ. ಹಬ್ಬದ ಸಂಭ್ರಮಕ್ಕೆ ಸಿದ್ಧತೆ ಜೋರಾಗಿ ನಡೀತಾ ಇದ್ದು, ಮಕ್ಕಳು ಪಟಾಕಿ ಹೊಡೆಯುವ ಉತ್ಸಾಹದಲ್ಲಿ ತೊಡಗಿದ್ದಾರೆ. ಎಲ್ಲ ವಸ್ತುಗಳ ಬೆಲೆ ಏರಿದ್ರೂ ದೀಪಾವಳಿ ಸಂಭ್ರಮದಲ್ಲಿ ಯಾವುದೇ ಕಡಿಮೆ ಕಾಣಿಸದಂತೆಯೇ ಜನರು ಮುಂದಾಗಿದ್ದಾರೆ. ಆದರೆ ಪಟಾಕಿ ವ್ಯಾಪಾರಿಗಳು ಪರಿಸರ ಸ್ನೇಹಿ ಪಟಾಕಿಗಳನ್ನು ಮರೆತು ಎಲ್ಲ ವಿಧದ ಪಟಾಕಿಗಳನ್ನು ಮಾರಾಟಕ್ಕಿಳಿದಿರುವುದು ಆತಂಕಕಾರಿಯಾಗಿದೆ. ದೀಪಾವಳಿ ಹಬ್ಬದ ಪ್ರಯುಕ್ತ ಬಾಗೇಪಲ್ಲಿ ಪಟ್ಟಣದಲ್ಲಿ ಪಟಾಕಿ ಖರೀದಿ ಚುರುಕುಗೊಂಡಿದೆ. ಬೆಳಕಿನ ಹಬ್ಬ ಆಚರಣೆಗೆ ಮನೆ ಮನೆಗಳಲ್ಲಿ ತಯಾರಿ ಜೋರಾಗಿ ನಡೀತಾ ಇದ್ದು, ಬಣ್ಣ ಬಣ್ಣದ ಆಕಾಶ ಬುಟ್ಟಿ, ವಿಭಿನ್ನ ಹಣತೆಗಳು ಮತ್ತು ಪಟಾಕಿ ಖರೀದಿಗೆ ಜನ ಮುಗಿಬೀಳುತ್ತಿದ್ದಾರೆ. ಈ ವರ್ಷ ಪಟಾಕಿ ಬೆಲೆಯಲ್ಲಿ ಶೇಕಡ 10ರಿಂದ 15ರಷ್ಟು ಏರಿಕೆಯಾದರೂ ಖರೀದಿದಾರರ ಉತ್ಸಾಹ ಮಾತ್ರ ಕಡಿಮೆಯಾಗಿಲ್ಲ. ಪಟ್ಟಣದ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಪಟಾಕಿ ಅಂಗಡಿಗಳು ತಲೆ ಎತ್ತಿದ್ದು, ಕಳೆದ 2 ದಿನಗಳಿಂದ ಪಟಾಕಿ ಖರೀದಿ ಚುರುಕಾಗಿದೆ. ಗ್ರಾಹಕರು ಸುರುಸುರು ಬತ್ತಿ, ಸಣ್ಣ ಚಕ್ರ, ಹೂಕುಂಡ, ವಿಷ್ಣು ಚಕ್ರ, ಆನೆ ಪಟಾಕಿ, ರಾಕೆಟ್ ಮತ್ತು ಪ್ಯಾರಾಚೂಟ್ ಪಟಾಕಿಗಳಿಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದಾರೆ. ಸ್ಟ್ಯಾಂಡರ್ಡ್, ಅಯನ್, ಆರ್ಯ, ಜಂಬೋ ಮತ್ತು ಕ್ಲಾಸಿಕ್ ಬ್ರ್ಯಾಂಡ್ ಪಟಾಕಿಗಳು ಹೆಚ್ಚು ಮಾರಾಟವಾಗ್ತಿದೆ. ಸರ್ಕಾರದ ಮಾನದಂಡಗಳನ್ನು ಪಾಲನೆ ಮಾಡಿ ಪಟ್ಟಣದಲ್ಲಿ ಒಟ್ಟು 7 ಪಟಾಕಿ ಅಂಗಡಿಗಳಿಗೆ ಮಾತ್ರ ಪರವಾನಗಿ ನೀಡಲಾಗಿದೆ. ಕಳೆದ ವರ್ಷಕ್ಕಿಂತ ಈ ಬಾರಿ ಪಟಾಕಿಗಳ ಬೆಲೆ ಹಾಗೂ ಗುಣಮಟ್ಟ ಎರಡರಲ್ಲಿಯೂ ಶೇಕಡ 15ರಷ್ಟು ಏರಿಕೆ ಕಂಡುಬಂದಿದೆ. ಪರಿಸರ ಸಂರಕ್ಷಣೆ ಮತ್ತು ಶಬ್ದ ಮಾಲಿನ್ಯ ನಿಯಂತ್ರಣ ಕುರಿತು ಜನರಲ್ಲಿ ಕಾಳಜಿ ಹೆಚ್ಚಿದ್ರೂ ಪರಿಸರ ಪಟಾಕಿ ಮಾರಾಟ ನಿರ್ಲಕ್ಷ್ಯಗೊಂಡಿರುವುದು ಗಮನಾರ್ಹ. ಬೆಲೆ ಏರಿಕೆಯಿಂದ ಈ ಬಾರಿ ವ್ಯವಹಾರ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ ಅಂತ ಪಟಾಕಿ ವ್ಯಾಪಾರಿ ಧೀರಜ್ ಹೇಳಿದ್ದಾರೆ.